Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಪ್ಪತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ಯಾಕೆ ಸರ್ ಆ ನರ್ಸ್ಗೆ ವಿಜಯ್ ಸರ್ ಅಂದರೆ ಅಷ್ಟೊಂದು ಸ್ಪೆಷಲ್ ಎಂದು ಕೇಳಿದಳು ಕೃತಿಕಾ ಸ್ವಲ್ಪ ಟೆನ್ಷನ್ ಪಡುತ್ತಾ. ಆಕೆಯ ಅಣ್ಣ ಎರಡು ವರ್ಷಗಳ ಹಿಂದೆ ಕ್ಯಾನ್ಸರ್ನಿಂದ ಸತ್ತೋದನಂತೆ. ಆತನ ಪರ್ಸನಾಲಿಟಿ, ಹೋಲಿಕೆಗಳು, ನಗು ಎಲ್ಲಾನು ಸ್ವಲ್ಪ ವಿಜಯ್ ಥರಾನೇ ಇರುತ್ತವಂತೆ. ಆ ರೀತಿ ವಿಜಯ್ಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ದಾಳೆ. ತುಂಬ ಕೇರಿಂಗ್ ಆಗಿ ನೋಡಿಕೊಳ್ಳುತ್ತಿದ್ದಳು. ಡೈಲಿ ಅವನಿಗೆ ಊಟ ತೆಗೆದುಕೊಂಡು ಬರುತ್ತಿದ್ದಳು. ಆಕೆಯ ಅಣ್ಣನ ಥರ ವಿಜಯ್ ಆಗಬಾರದು ಅಂತ ದೇವರುಗಳಿಗೆ ಬೇಡಿಕೊಳ್ಳುತ್ತಿದ್ದಳು. ಕಿರಣ್ ಹೇಳುತ್ತಿದ್ದರೆ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು ಕೃತಿಕಾಗೆ. ಒಂದು ವಿಧದಲ್ಲಿ ಹೇಳಬೇಕಂದ್ರೆ ವಿಜಯ್ನನ್ನು ಸ್ವಂತ ಅಣ್ಣನ ಥರ ಟ್ರೀಟ್ ಮಾಡ್ತಿದ್ಲು. ವಿಜಯ್ ಸಹ ಆಕೆಯ ಮೇಲೆ ಅಷ್ಟೇ ಅಭಿಮಾನವನ್ನು ತೋರಿಸುತ್ತಿದ್ದನು. ಕೃತಿಕಾ ಮುಖದಲ್ಲಿ ರಿಲೀಫ್ ನೋಡಿ ಸಣ್ಣಗೆ ಮುಗುಳ್ನಕ್ಕನು ಕಿರಣ್. ಇಬ್ಬರೂ ಹೊರಗಡೆ ಚೇರುಗಳಲ್ಲಿ ಕುಳಿತುಕೊಂಡು ಮಾತನಾಡಿಕೊಳ್ಳುತ್ತಾ ವಿಜಯ್ಗೋಸ್ಕರ ವೇಟ್ ಮಾಡುತ್ತಿದ್ದಾರೆ. ಭಾರ್ಗವ್ ಪ್ರಭಾಕರ್ ಜೊತೆ ಮಹೇಶ್ ವರ್ಮಾ ಮನೆಗೆ ಸ್ವಲ್ಪ ದೂರದಲ್ಲಿ ಕಾರನ್ನು ನಿಲ್ಲಿಸಿ ಸಿದ್ಧಾರ್ಥ್ಗೋಸ್ಕರ ಕಾಯುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ತಲುಪಿ ಅವರ ಪಕ್ಕದಲ್ಲಿಯೇ ಕಾರನ್ನು ನಿಲ್ಲಿಸಿ ಕಾರು ಇಳಿದನು ಸಿದ್ಧಾರ್ಥ್. ಭಾರ್ಗವ್ ಸಿದ್ಧಾರ್ಥ್ಗೆ ಎದುರು ಹೋಗಿ ಶೇಕ್ ಹ್ಯಾಂಡ್ ಕೊಟ್ಟು, ಗುಡ್ ಮಾರ್ನಿಂಗ್ ಸರ್, ನೀವು ಹೇಳಿದಂಗೆ ಅವನಿಗೆ ಏನು ಮಾಡಬೇಕು ಅಂತ ಕ್ಲಿಯರ್ ಆಗಿ ಹೇಳಿದ್ದೀನಿ. ಆದರೆ ಆ ವರ್ಮಾ ಹತ್ತಿರಕ್ಕೆ ಹೋದ್ಮೇಲೆ ನಿಜ ಹೇಳಿದರೆ ಹೇಗೆ ಸರ್? ತನ್ನ ಅನುಮಾನವನ್ನು ವ್ಯಕ್ತಪಡಿಸಿದನು ಭಾರ್ಗವ್. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಪ್ರಾಣ ಹೋದರೂ ಹೇಳುವುದಿಲ್ಲ, ಹೇಳಲಾರನು, ಅವನನ್ನು ಕರೆದುಕೊಂಡು ಬಾ ಎಂದಿದ್ದರಿಂದ ಡೋರ್ ಓಪನ್ ಮಾಡಿ ಪ್ರಭಾಕರ್ನನ್ನು ಕರೆದುಕೊಂಡು ಬಂದನು ಭಾರ್ಗವ್. ಏನು ಪ್ರಭಾಕರ್, ಹೇಗಿದ್ದೀಯಾ? ಭಾರ್ಗವ್ ಹೇಳಿದ್ದು ಅರ್ಥವಾಯಿತು ಅಲ್ವಾ? ನಿಮ್ಮ ಸರ್ ಕೈಯಲ್ಲಿ ಹಿಡಿದುಕೊಂಡು ತಿರುಗುವ ಆ ಬ್ಯಾಗ್ ನಮಗೆ ಬೇಕು. ಯಾಕೆ ಏನು ಅನ್ನುವುದು ನಿನಗೆ ಅನಾವಶ್ಯಕ. ನಿಮ್ಮ ಸರ್ಗೆ ನಿಜ ಗೊತ್ತಾದರೂ ಆ ಬ್ಯಾಗ್ ನಮ್ಮ ಕೈಗೆ ಬರದೇ ಇದ್ದರೂ ಆ ನಾಲ್ಕು ಜನರನ್ನು ಆಕ್ಸಿಡೆಂಟ್ ಮಾಡಿದ ಕೇಸ್ ಮೇಲೆ ನಿನ್ನನ್ನು ಎನ್ಕೌಂಟರ್ ಮಾಡಿ ಸಾಯಿಸಿ ಬಿಡುತ್ತೇವೆ. ಆ್ಯಂಡ್ ಆ್ಯಂಡ್ ನಿನ್ನ ಜೊತೆ ನಿನ್ನ ಮಗಳ ಪ್ರಾಣ ಸಹ ರಿಸ್ಕ್ನಲ್ಲಿ ಇರುತ್ತದೆ ಎಂದು ಹೇಳಿದ ತಕ್ಷಣ ಅಯೋಮಯವಾಗಿ ನೋಡಿದನು ಪ್ರಭಾಕರ್. ಏನು ಅರ್ಥ ಆಗ್ತಿಲ್ವಾ? ಈಗ ನಿನ್ನ ಮಗಳು ಎಲ್ಲಿದ್ದಾಳೆ ಎಂದು ಕೇಳಿದನು ಸಿದ್ಧಾರ್ಥ್ ಅವನ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಸ್ಕೂ ಸ್ಕೂಲ್ನಲ್ಲಿ ಇರ್ತಾಳೆ ಎಂದು ಪ್ರಭಾಕರ್ ನಡುಗುತ್ತಿರುವ ಧ್ವನಿಯೊಂದಿಗೆ ಗಾಬರಿ ಪಡುತ್ತಾ ಹೇಳುತ್ತಿದ್ದರೆ, ನಿನ್ನ ಮಗಳು ಈಗ ಸ್ಕೂಲ್ನಲ್ಲಿ ಇಲ್ಲ, ಅಲ್ಲಿದ್ದಾಳೆ ಎಂದು ಸಿದ್ಧಾರ್ಥ್ ತಲೆ ತಿರುಗಿಸಿ ನೋಡಿದರೆ ಅವನು ನೋಡುತ್ತಿರುವ ಕಡೆ ನೋಡಿದ ಪ್ರಭಾಕರ್ ಒಮ್ಮೆಲೆ ಶಾಕ್ ಆದನು.
ಸಿದ್ಧಾರ್ಥ್ ಕಾರಿನಲ್ಲಿ ಹಿಂದೆ ಸೀಟಿನಲ್ಲಿ ಕುಳಿತುಕೊಂಡು ಹೆಡ್ಫೋನ್ಸ್ ಇಟ್ಟುಕೊಂಡು ಹಾಡುಗಳು ಕೇಳುತ್ತಾ ಚಿಪ್ಸ್ ತಿನ್ನುತ್ತಿದ್ದಾಳೆ ಆಕೆ. ಆಕೆಯನ್ನು ನೋಡಿ ಆಶ್ಚರ್ಯದಿಂದ ಸಿದ್ಧಾರ್ಥ್ ಕಡೆ ನೋಡಿದನು ಭಾರ್ಗವ್. ಸರ್, ನನ್ನ ಮಗಳು, ನನ್ನ ಮಗಳು ಎಂದು ಪ್ರಭಾಕರ್ ಮಗಳ ಹತ್ತಿರಕ್ಕೆ ಹೋಗಲು ಹೋದರೆ ಅವನನ್ನು ಹಿಡಿದುಕೊಂಡು ಹಿಂದಕ್ಕೆ ಎಳೆದನು ಸಿದ್ಧಾರ್ಥ್. ಸರ್, ನನ್ನ ಮಗಳು ಎಂದು ಭಯಭಯದಿಂದ ನೋಡುತ್ತಿರುವ ಪ್ರಭಾಕರ್ ಕಣ್ಣುಗಳೊಳಕ್ಕೆ ದುರದುರನೆ ನೋಡುತ್ತಾ, ನಾವು ಹೇಳಿದ್ದು ಹೇಳ್ದಂಗೆ ಮಾಡಿದರೆ ನಿನ್ನ ಪ್ರಾಣಗಳ ಜೊತೆಗೆ ನಿನ್ನ ಮಗಳ ಪ್ರಾಣಗಳಿಗೆ ಯಾವುದೇ ರೀತಿಯ ಆಪತ್ತು ಇರುವುದಿಲ್ಲ, ಇಲ್ಲ ಆಗುವುದಿಲ್ಲ ಎಂದು ನಿಮ್ಮ ಸರ್ಗೆ ನಿಜ ಹೇಳಿದರು. ಆ ಬ್ಯಾಗ್ ನಮ್ಮ ಕೈಗೆ ಕೊಡದಿದ್ದರೂ ನಿನ್ನ ಜೊತೆ ನಿನ್ನ ಮಗಳ ಪ್ರಾಣಗಳು ಸಹ ರಿಸ್ಕ್ನಲ್ಲಿ ಬೀಳುತ್ತವೆ. ಎತ್ತ ಮಗಳ ಪ್ರಾಣಗಳನ್ನು ರಿಸ್ಕ್ನಲ್ಲಿ ಇಡುವುದಿಲ್ಲ ಅಂತ ನಾನು ಅಂದುಕೊಳ್ಳುತ್ತಿದ್ದೇನೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ನೀವು ಹೇಳ್ದಂಗೆ ಮಾಡ್ತೀನಿ ಸರ್. ಆತನ ಪರಿಸ್ಥಿತಿ ನೋಡಿ ಒಂದು ಕ್ಷಣ ಸಿದ್ಧಾರ್ಥ್ ಮನಸ್ಸು ಚುರುಕೆಂದರೂ ಸೀರಿಯಸ್ ಆಗಿ ನೋಡುತ್ತಾ, ಓಕೆ, ನಾವು ಹೇಳ್ದಂಗೆ ನೀನು ಮಾಡಿದರೆ ನಿನ್ನ ಮಗಳಿಗೆ ಏನೂ ಆಗುವುದಿಲ್ಲ. ಈಗ ಯಾವ ರೀತಿ ಹಾಯಾಗಿ ಇದ್ದಾಳೋ ಹಾಗೇ ಇರುತ್ತಾಳೆ. ಕೆಲಸ ಮುಗಿದ ತಕ್ಷಣ ನಿನ್ನ ಮಗಳು ನಿಮ್ಮ ಮನೆಯಲ್ಲಿ ಇರ್ತಾಳೆ, ಎಲ್ಲೂ ವ್ಯತ್ಯಾಸ ಬರಬಾರದು, ಅರ್ಥ ಆಯ್ತಾ ಎಂದನು ಗಂಭೀರವಾದ ಧ್ವನಿಯೊಂದಿಗೆ. ಅರ್ಥವಾಯ್ತು ಸರ್ ಎಂದು ಕಣ್ಣೀರನ್ನು ಒರೆಸಿಕೊಂಡು, ನನ್ನ ಮಗಳು ಹುಷಾರು ಸರ್ ಎಂದನು. ಓಕೆ ಭಾರ್ಗವ್, ಬೇಡಿಗಳು ತೆಗೆದು ಆತನನ್ನು ಕಳುಹಿಸು. ಓಕೆ ಸರ್ ಎಂದು ಭಾರ್ಗವ್ ಬೇಡಿಗಳನ್ನು ರಿಮೂವ್ ಮಾಡಿದರೆ ಕಾರಿನಲ್ಲಿ ಕುಳಿತುಕೊಂಡಿರುವ ತನ್ನ ಮಗಳನ್ನು ನೋಡುತ್ತಲೇ ಭಾರ್ಗವ್ ಅರೇಂಜ್ ಮಾಡಿರುವ ಆಟೋದಲ್ಲಿ ಹೊರಟು ಹೋದನು ಪ್ರಭಾಕರ್. ಸೂಪರ್ ಐಡಿಯಾ ಸರ್, ಸತ್ತಂಗೆ ನಾವು ಹೇಳಿದ್ದು ಮಾಡ್ತಾನೆ, ಅವನಿಗೆ ಬೇರೆ ಆಪ್ಷನ್ ಇಲ್ಲ ಎಂದನು ಭಾರ್ಗವ್ ಹ್ಯಾಪಿಯಾಗಿ. ನೀನು ಬೈಕ್ ಮೇಲೆ ಅವನನ್ನು ಫಾಲೋ ಆಗು, ನಾನು ಹಿಂದೆಯೇ ಬರ್ತೀನಿ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಸರಿ ಸರ್ ಎಂದು ಕಾರನ್ನು ಪಕ್ಕಕ್ಕೆ ಪಾರ್ಕ್ ಮಾಡಿ ಮೊದಲೇ ಅರೇಂಜ್ ಮಾಡಿಕೊಂಡ ಬೈಕ್ ತೆಗೆದುಕೊಂಡು ಆಟೋವನ್ನು ಫಾಲೋ ಆಗುತ್ತಾ ಹೋದ ಭಾರ್ಗವ್ ಹಿಂದೆಯೇ ಸಿದ್ಧಾರ್ಥ್ ಹೋದನು. ಪ್ರಭಾಕರ್ ಮಹೇಶ್ ವರ್ಮಾ ಮನೆಗೆ ತಲುಪಿ ಒಳಗಡೆಗೆ ಹೋದರೆ ಆಪೋಸಿಟ್ನಲ್ಲಿ ನಿಂತು ನೋಡುತ್ತಿದ್ದಾರೆ ಸಿದ್ಧಾರ್ಥ್ರವರು. ಸಿದ್ಧಾರ್ಥ್ ನಾಲ್ಕು ಅಂತಸ್ತುಗಳ ಮನೆಯನ್ನು ನೋಡುತ್ತಾ, ಪರವಾಗಿಲ್ಲ, ಅಣ್ಣ ಇಲ್ಲವೇ ಇಲ್ಲ ಅನ್ನುವ ಥರ ಏನೂ ಇಲ್ಲ ಅಂತ ಅಂದುಕೊಳ್ಳುತ್ತಾ ನೋಡುತ್ತಿದ್ದರೆ ಪ್ರಭಾಕರ್ ಆತುರಾತುರವಾಗಿ ಬಂದು ಕಾರಿನ ಡೋರ್ ಓಪನ್ ಮಾಡಿದರೆ ಕೈಯಲ್ಲಿ ಬ್ಯಾಗ್ ಹಿಡಿದುಕೊಂಡು ಕ್ರೀಮ್ ಕಲರ್ ಸೂಟ್ನಲ್ಲಿ ಸ್ಟೈಲ್ ಆಗಿ ಮೆಟ್ಟಿಲುಗಳು ಇಳಿಯುತ್ತಾ ಬಂದು ಕಾರು ಹತ್ತಿದನು ಮಹೇಶ್ ವರ್ಮಾ. ತಕ್ಷಣ ಕಾರ್ ಸ್ಟಾರ್ಟ್ ಮಾಡಿ ಗೇಟ್ ಬಾಗಿಲಿಂದ ಹೊರಗಡೆಗೆ ಬಂದ ಪ್ರಭಾಕರ್ ಸಿದ್ಧಾರ್ಥ್ರವರ ಕಡೆ ಒಂದು ಬಾರಿ ನೋಡಿ ಡ್ರೈವ್ ಮಾಡುತ್ತಿದ್ದರೆ ಆ ಕಾರನ್ನು ಫಾಲೋ ಆಗುತ್ತಾ ಹೋಗುತ್ತಿದ್ದಾರೆ ಸಿದ್ಧಾರ್ಥ್ರವರು.
ಏನು ಪ್ರಭಾಕರ್, ಮುಖದಲ್ಲಿ ಕಳೆ ಕಡಿಮೆಯಾಗಿದೆ ಏನು? ಆರೋಗ್ಯ ಚೆನ್ನಾಗಿಲ್ವಾ ಎಂದು ಕೇಳಿದನು ಮಹೇಶ್ ಪ್ರಭಾಕರ್ ಕಡೆ ನೋಡುತ್ತಾ. ನೈಟ್ ಸರಿಯಾಗಿ ನಿದ್ದೆ ಹಿಡಿಯಲಿಲ್ಲ ಸರ್, ಅಷ್ಟೇ ಎನ್ನುತ್ತಾ ಮಹೇಶ್ ಕಾಲುಗಳ ಮೇಲೆ ಇಟ್ಟುಕೊಂಡಿರುವ ಬ್ಯಾಗನ್ನು ನೋಡಿ, ಬ್ಯಾಗ್ ಹಿಂದುಗಡೆ ಹಿಡಿ ಸರ್, ನಿಮ್ಗ್ಯಾಕೆ ತೊಂದರೆ ಎಂದನು. ತೊಂದರೆ ಏನೂ ಇಲ್ಲ ಪ್ರಭಾಕರ್ ಎಂದನು ಫೋನ್ ನೋಡುತ್ತಾ. ಓಕೆ ಸರ್ ಎಂದು ನಿರಾಸೆಯಿಂದ ಡ್ರೈವ್ ಮಾಡುತ್ತಾ ಬ್ಯಾಗ್ ಹೇಗೆ ತೆಗೆದುಕೊಳ್ಳಬೇಕು ಎಂದು ಆಲೋಚನೆ ಮಾಡುತ್ತಾ ಭಾರ್ಗವ್ ಸರ್ ಹೇಳಿದ ಐಡಿಯಾವನ್ನು ಇಂಪ್ಲಿಮೆಂಟ್ ಮಾಡಬೇಕು, ಬೇರೆ ಆಪ್ಷನ್ ಇಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸೈಡ್ ಮಿರರ್ನಲ್ಲಿ ನೋಡಿದನು. ಹಿಂದೆ ಬೈಕ್ ಮೇಲೆ ಫಾಲೋ ಆಗುತ್ತಾ ಕಾಣಿಸಿದನು ಭಾರ್ಗವ್. ಎಂಪ್ಲಾಯೀಸ್ ಎಲ್ಲರೂ ಆಫೀಸಿಗೆ ಹೋಗುವ ಟೈಮ್ ಆಗಿರುವುದರಿಂದ Gachibowli to Hitech City road full ಟ್ರಾಫಿಕ್ನಿಂದ ತುಂಬಿ ಹೋಗಿ ವೆಹಿಕಲ್ಸ್ಗಳು ಸ್ಲೋ ಆಗಿ ಮೂವ್ ಆಗುತ್ತಿದ್ದಾವೆ. ಪ್ರಭಾಕರ್ ವಿಂಡೋಯಿಂದ ಕೈಯನ್ನು ಹೊರಗಡೆ ಇಟ್ಟು ಥಮ್ಸಪ್ ಸಿಂಬಲ್ ತೋರಿಸಿದ್ದರಿಂದ ಅವನನ್ನೇ ಗಮನಿಸುತ್ತಿದ್ದ ಭಾರ್ಗವ್ ಅಲರ್ಟ್ ಆದನು. ತಕ್ಷಣ ಕಾರನ್ನು ನಿಲ್ಲಿಸಿಬಿಟ್ಟನು ಪ್ರಭಾಕರ್. What happen Prabhakar? ಏನೋ ಪ್ರಾಬ್ಲಮ್ ಇದ್ದಂಗಿದೆ ಸರ್, ನಾನು ಹೋಗಿ ನೋಡ್ತೀನಿ ಎಂದು ಪ್ರಭಾಕರ್ ಕಾರು ಇಳಿದು ಇಂಜನ್ ಚೆಕ್ ಮಾಡುವ ಥರ ಆಕ್ಟಿಂಗ್ ಮಾಡುತ್ತಾ ಮಹೇಶ್ ವರ್ಮಾ ಯಾವಾಗ ಕಾರು ಇಳಿಯುತ್ತಾನೆ ಅಂತ ನೋಡುತ್ತಿದ್ದಾನೆ. ಆ ಟ್ರಾಫಿಕ್ನಲ್ಲಿ ವೆಹಿಕಲ್ಸ್ ತಮ್ಮಿಂದ ಆ ರೀತಿ ನಿಂತು ಹೋಗಿರುವುದು ನೋಡಿ ತುಂಬ ಬೇಸರವಾಗಿ ಅನ್ನಿಸುತ್ತಿದ್ದರೆ, ಪ್ರಭಾಕರ್ ಇನ್ನೂ ಎಷ್ಟೊತ್ತು ಎನ್ನುತ್ತಾ ಕಾರು ಇಳಿದನು ಮಹೇಶ್. ಪ್ರಾಬ್ಲಮ್ ಏನು ಅಂತ ಅರ್ಥವಾಗ್ತಿಲ್ಲ ಸರ್ ಎನ್ನುತ್ತಾ ಮಹೇಶ್ ಕೈಯಲ್ಲಿ ಬ್ಯಾಗ್ ಇಲ್ಲದೆ ಇರುವುದು ಗಮನಿಸಿ ಕಾರಿನೊಳಗಡೆ ನೋಡಿದನು. ಅಮ್ಮಯ್ಯ, ಬ್ಯಾಗ್ ಒಳಗಡೆಯೇ ಇದೆ ಎಂದು ಉಸಿರು ತೆಗೆದುಕೊಂಡು ತುಂಬಾ ಬಿಸಿಯಾಗಿರುವ ಇಂಜಿನ್ ಹತ್ತಿರ ಕೈಯನ್ನು ಇಟ್ಟು ಜೋರಾಗಿ ಕಿರುಚಿದನು ಪ್ರಭಾಕರ್. ಏನಾಯಿತು ಪ್ರಭಾಕರ್ ಎನ್ನುತ್ತಾ ಅವನ ಹತ್ತಿರಕ್ಕೆ ಹೋದನು ಮಹೇಶ್. ಭಾರ್ಗವ್ ನಿಧಾನವಾಗಿ ಬೈಕನ್ನು ಕಾರಿನ ಹತ್ತಿರಕ್ಕೆ ತಂದನು. ಇಂಜನ್ ಸುಡ್ತು ಸರ್ ಎಂದನು ಕೈಗೆ ಸುಟ್ಟಿರುವ ಗಾಯವನ್ನು ಬಾಯಿಂದ ಹೂಬುತ್ತಾ. ನೋಡಿಕೊಳ್ಳಬೇಕು ಅಲ್ವಾ ಎಂದು ಮಹೇಶ್ ನೋಡುತ್ತಿದ್ದಂಗೆ ಕಾರಿನ ವಿಂಡೋಯಿಂದ ಬ್ಯಾಗ್ ತೆಗೆದುಕೊಂಡು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಫಾಸ್ಟಾಗಿ ಹೊರಟು ಹೋದನು ಭಾರ್ಗವ್. ಫಾಸ್ಟಾಗಿ ಹೋದ ಆ ಬೈಕಿನ ಕಡೆ ನೋಡಿ ಅನುಮಾನ ಬಂದು ತಕ್ಷಣ ಕಾರಿನೊಳಗಡೆ ನೋಡಿದ ಮಹೇಶ್ ಬ್ಯಾಗ್ ಕಾಣಿಸದೇ ಇದ್ದಿದ್ದರಿಂದ ಒಮ್ಮೆಲೆ ಶಾಕಾದನು. ಪ್ರಭಾಕರ್, ಬ್ಯಾಗ್ ಯಾರು ಎತ್ಕೊಂಡು ಹೋಗ್ತಿದ್ದಾರೆ ಎಂದು ಮುಂದಕ್ಕೆ ನೋಡುತ್ತಾ ಕಿರುಚುತ್ತಿದ್ದರೆ, ಅಯ್ಯೋ ಯಾರು ಎತ್ಕೊಂಡು ಹೋಗ್ತಾರೆ ಸರ್, ಯಾವ ಕಡೆ ಹೋದನು, ಟೈಮ್ಗೆ ಈ ಕಾರ್ ಸ್ಟಾರ್ಟ್ ಆಗ್ತಿಲ್ಲ ಎಂದು ಗಾಬರಿ ನಟಿಸಿದನು ಪ್ರಭಾಕರ್. ಬ್ಯಾಗ್ ಯಾರು ಒಡೆದಾಕಿದ್ರು? ಮಹೇಶ್ ಫುಲ್ ಫ್ರಸ್ಟ್ರೇಷನ್ನಿಂದ ಕಾರನ್ನು ಜೋರಾಗಿ ಒದ್ದನು. ಸರ್, ಈಗ ಏನು ಮಾಡುವುದು ಸರ್ ಎಂದು ಪ್ರಭಾಕರ್ ಕೇಳಿದರೆ, ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತೀನಿ ಎಂದು ಫೋನ್ ತೆಗೆದುಕೊಂಡು ಕಾಲ್ ಮಾಡುತ್ತಿದ್ದಾನೆ ಮಹೇಶ್ ವರ್ಮಾ.
ಭಾರ್ಗವ್ಗೋಸ್ಕರ ತನ್ನ ಗೆಸ್ಟ್ ಹೌಸಿನ ಬಳಿ ವೆಯ್ಟ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಸ್ವಲ್ಪ ಸಮಯಕ್ಕೆ ರೀಚ್ ಆದ ಭಾರ್ಗವ್ ಸಂತೋಷದಿಂದ ಬೈಕ್ ಇಳಿದು ಬ್ಯಾಗ್ ಸಿದ್ಧಾರ್ಥ್ ಕೈಗೆ ಕೊಟ್ಟನು. ಸಿದ್ಧಾರ್ಥ್ ಅವನಿಗೆ ಹಕ್ಕೊಟ್ಟು, ಆ ಮಗುವನ್ನು ಅವರ ಮನೆಯಲ್ಲಿ ಬಿಟ್ಬಿಡು, ನಾನು ಇವನ್ನೆಲ್ಲ ನೋಡಿದ ನಂತರ ನಿಮಗೆ ಕಾಲ್ ಮಾಡ್ತೀನಿ ಎಂದು ಕಾರ್ ಕೀಸ್ ಭಾರ್ಗವ್ ಕೈಗೆ ಕೊಟ್ಟನು ಸಿದ್ಧಾರ್ಥ್. ಸರಿ ಆಯಿತು ಸರ್ ಎಂದು ಮಗುವಿನೊಂದಿಗೆ ಕಾರಿನಲ್ಲಿ ಹೊರಟು ಹೋದನು ಭಾರ್ಗವ್. ಬ್ಯಾಗ್ ತೆಗೆದುಕೊಂಡು ಫಾಸ್ಟಾಗಿ ರೂಮಿನೊಳಕ್ಕೆ ಹೋದ ಸಿದ್ಧಾರ್ಥ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಬ್ಯಾಗ್ ಓಪನ್ ಮಾಡಿದನು. ಅವನ ಹೃದಯ ಬಡಿತದ ವೇಗ ಅವನಿಗೇ ಕೇಳಿಸುವಷ್ಟು ಜೋರಾಗಿ ಒಡೆದುಕೊಳ್ಳುತ್ತಿದೆ. ಬ್ಯಾಗಿನಲ್ಲಿ ಏನೋ ಪೇಪರ್ಸ್, ಡೈರಿ, ಆಲ್ಬಮ್ ಇದ್ದಾವೆ. ಅವುಗಳನ್ನು ಹೊರಗಡೆಗೆ ತೆಗೆಯುತ್ತಿದ್ದರೆ ಅದರಲ್ಲಿರುವ ಫೋಟೋಗಳು ಕೆಳಗಡೆಗೆ ಬಿದ್ದವು. ಆ ಫೋಟೋಗಳನ್ನು ನೋಡಿದ ಸಿದ್ಧಾರ್ಥ್ ಕಣ್ಣುಗಳು ಶಾಕ್ನಿಂದ ದೊಡ್ಡವಾದವು. ಬಗ್ಗಿ ಆ ಫೋಟೋಗಳು ತೆಗೆದು ನೋಡಿದನು. ಎಂಗೇಜ್ನಲ್ಲಿ ಇರುವಾಗ ಕೃಷ್ಣ ಪ್ರಸಾದ್ರವರು ಬೇರೆ ಹುಡುಗಿಯ ಜೊತೆಗಿರುವ ಫೋಟೋಗಳು ಅವು. ಒಂದು ಫೋಟೋದಲ್ಲಿ ಕೃಷ್ಣ ಪ್ರಸಾದ್ರವರು ಆ ಹುಡುಗಿಯನ್ನು ಹಿಂದೆಯಿಂದ ಅಪ್ಪಿಕೊಂಡಿದ್ದಾನೆ. ಮತ್ತೊಂದು ಫೋಟೋದಲ್ಲಿ ಕೃಷ್ಣ ಪ್ರಸಾದ್ರವರ ಮಡಿಲಲ್ಲಿ ಆ ಹುಡುಗಿ ಕುಳಿತುಕೊಂಡು ಕೃಷ್ಣ ಪ್ರಸಾದ್ರವರ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ನೋಡುತ್ತಿದ್ದಾಳೆ. ಹಾಗೆ ಕೃಷ್ಣ ಪ್ರಸಾದ್ರವರ ಕೆನ್ನೆಯ ಮೇಲೆ ಆಕೆ ಕಿಸ್ ಮಾಡುತ್ತಿರುವ ಫೋಟೋ, ಇಬ್ಬರೂ ಕೈಗಳ ಹಿಡಿದುಕೊಂಡು ಬೀಚ್ನಲ್ಲಿ ಸುತ್ತಾಡುತ್ತಿರುವ ಫೋಟೋ, ಈ ರೀತಿ ಇಬ್ಬರು ಕ್ಲೋಸ್ ಆಗಿ ಇರುವ ಆ ಫೋಟೋಗಳನ್ನು ನೋಡಿದ ಸಿದ್ಧಾರ್ಥ್ ಮೈಂಡ್ ಫುಲ್ ಬ್ಲಾಕ್ ಆಯಿತು. ಅಂದರೆ ಡ್ಯಾಡ್ ಮದುವೆಗೆ ಮುಂಚೆ ಬೇರೆ ಹುಡುಗಿಯನ್ನು ಪ್ರೀತಿಸಿದ್ರಾ? ಮತ್ತೆ ಇಷ್ಟೊಂದು ಪ್ರೀತಿಸಿ ಮದುವೆ ಯಾಕೆ ಮಾಡಿಕೊಳ್ಳಲಿಲ್ಲ? ಇಷ್ಟಕ್ಕೂ ಈಕೆ ಯಾರು ಎಂದು ಆ ಬ್ಯಾಗಿನಲ್ಲಿ ಇರುವ ಪೇಪರ್ಸ್ ತೆಗೆದನು. ಆಗ ಕೃಷ್ಣ ಪ್ರಸಾದ್ರವರಿಗೆ ಆಕೆ ಬರೆದಿರುವ ಲವ್ ಲೆಟರ್ಸ್ ಅವು. ಲೆಟರ್ ಕೊನೆಯಲ್ಲಿ ಇಂತಿ ನಿಮ್ಮ ಪ್ರೀತಿಯ ಗೌರಿ ಎಂದು ಬರೆದಿದೆ. ಗೌರಿ ಈ ಹೆಸರು ಯಾವತ್ತೂ ಕೇಳಿದ ಥರ ಕೂಡ ಇಲ್ಲ ಅಂತ ಅಂದುಕೊಳ್ಳುತ್ತಾ ಆ ಲೆಟರ್ಸ್ ಒಂದೊಂದಾಗಿ ನೋಡುತ್ತಿದ್ದರೆ ಮಿಡಲ್ನಲ್ಲಿ ಯಾವುದೋ ಹಾಸ್ಪಿಟಲ್ ರಿಪೋರ್ಟ್ ಕಾಣಿಸಿದ ತಕ್ಷಣ ಅನುಮಾನದಿಂದ ನೋಡುತ್ತಾ ತಕ್ಷಣ ಆ ಪೇಪರ್ಸ್ ತೆಗೆದನು. ಡಿ ಎನ್ ಎ ರಿಪೋರ್ಟ್ ಎಂದು ಇರುವ ಆ ಪೇಪರ್ಸನ್ನು ನೋಡಿ ಸಿದ್ಧಾರ್ಥ್ ಹೃದಯದಲ್ಲಿ ಏನೋ ಗೊತ್ತಿಲ್ಲದ ಗೊಂದಲ ಶುರುವಾಯಿತು. ಆ ರಿಪೋರ್ಟ್ಸನ್ನು ಹಿಡಿದುಕೊಂಡಿರುವ ಅವನ ಕೈಗಳು ನಡುಗುತ್ತಿದ್ದರೆ ಕಣ್ಣುಗಳು ಗಟ್ಟಿಯಾಗಿ ಮುಚ್ಚಿ ತೆರೆದು ಆ ರಿಪೋರ್ಟ್ ಯಾರದು ಅಂತ ನೋಡುತ್ತಿರುವ ಸಿದ್ಧಾರ್ಥ್ಗೆ ಮಹೇಶ್ ವರ್ಮಾ ಹೆಸರು ನೋಡಿ ಕಣ್ಣುಗಳು ಒಂದಾದವು. ಅದರ ಕೆಳಗೆ ತಂದೆಯ ಜಾಗದಲ್ಲಿ ಕೃಷ್ಣ ಪ್ರಸಾದ್ ವರ್ಮಾ ಹೆಸರು ಕಾಣಿಸಿದ ತಕ್ಷಣ ಸಿದ್ಧಾರ್ಥ್ ಹೃದಯದಲ್ಲಿ ಒಮ್ಮೆಲೆ ಅಗ್ನಿ ಪರ್ವತಗಳು ಸ್ಫೋಟವಾದವು. ತಲೆಯೆಲ್ಲ ಗಿರ್ರೆಂದು ಸುತ್ತುತ್ತಿರುವ ಥರ ಅನ್ನಿಸುತ್ತಿದ್ದರೆ ಕುಸಿದು ಕುಳಿತನು Siddharth. Oh my God, Mahesh Varma dad ಮಗನ? How it is possible?
ಆ ವಿಷಯವನ್ನು ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ ಸಿದ್ಧಾರ್ಥ್ಗೆ. ಡ್ಯಾಡ್, ಏನು ಇದೆಲ್ಲ? ಅವನು ನಿನ್ನ ಮಗನಾಗುವುದೇನು? I can't believe this. You are my hero dad. ಚಿಕ್ಕಂದಿನಿಂದ ನಿಮ್ಮನ್ನು ನೋಡುತ್ತಾ ಬೆಳೆದೆ. ಒಬ್ಬ ಮಗನಾಗಿ, ಅಣ್ಣನಾಗಿ, ಗಂಡನಾಗಿ, ತಂದೆಯಾಗಿ ಪ್ರತಿ ರೋಲನ್ನು ಪರ್ಫೆಕ್ಟಾಗಿ ನಿರ್ವಹಿಸಿದ್ದೀರಾ ನೀವು. ಇಷ್ಟು ವರ್ಷಗಳಲ್ಲಿ ಈ ಕಡೆ ಪರ್ಸ್ನಲ್ ಆಗಿ ಆಗಲಿ, ಆ ಕಡೆ ಪ್ರೊಫೆಷ್ನಲ್ ಆಗಿ ಆಗಲಿ ನಿಮ್ಮ ಮೇಲೆ ಒಂದು ರಿಮಾರ್ಕ್ ಕೂಡ ಇಲ್ಲ. ಆ ರೀತಿ ಇರುವಾಗ ಇಷ್ಟು ದೊಡ್ಡ ತಪ್ಪು ಹೇಗೆ ನಡೆಯಿತು? ನಿಮ್ಮ ಲೈಫ್ನಲ್ಲಿ ಮಾಮ್ ಅಲ್ಲದೆ ಇನ್ನೊಬ್ಬ ಆಕೆ ಇರುವುದಲ್ಲದೆ ಇನ್ನೊಬ್ಬ ಮಗ ಕೂಡ ಇದ್ದಾನೆ. ಆಕೆಯನ್ನು ನೀವು ಮಾಮ್ಗಿಂತಲೂ ಮುಂಚೆ ಮದುವೆ ಮಾಡಿಕೊಂಡಿದ್ರಾ ಅಥವಾ ನಂತರ ಮಾಡಿಕೊಂಡ್ರಾ? ಹುಚ್ಚಿಡಿದಂಗೆ ಇದೆ ಸಿದ್ಧಾರ್ಥ್ಗೆ. ಎರಡೂ ಕೈಗಳಲ್ಲಿ ತಲೆಯನ್ನು ಹಿಡಿದುಕೊಂಡು ಜೋರಾಗಿ ಕಿರುಚಿದನು. ಆ ಕೂಗಿಗೆ ರೂಮ್ ಫುಲ್ ಮಾರ್ಧ್ವನಿಸಿತು. ಮೊದಲು ಏನು ನಡೆದಿದೆ ಅಂತ ತಿಳಿದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಾ ಪಕ್ಕದಲ್ಲೇ ಇರುವ ವಾಟರ್ ಬಾಟಲ್ ತೆಗೆದುಕೊಂಡು ಘಟಘಟ ಎಂದು ನೀರು ಕುಡಿದು ಬ್ಯಾಗ್ನಲ್ಲಿ ಇರುವ ಎಲ್ಲವನ್ನು ಬೆಡ್ ಮೇಲೆ ಹಾಕಿ ನೋಡುತ್ತಿದ್ದರೆ ಅದರಲ್ಲಿ ಎರಡು ಡೈರಿಗಳು ಕಾಣಿಸಿದವು. ತಕ್ಷಣ ಒಂದು ಕೈಗೆ ತೆಗೆದುಕೊಂಡನು. ಬೇರೆಯವರ ಪರ್ಸನಲ್ ಡೈರಿ ಓದುವುದು ಸಂಸ್ಕಾರವಲ್ಲ, ಆದರೆ ನಿಜ ತಿಳಿದುಕೊಳ್ಳುವುದಕ್ಕೆ ಓದದೆ ತಪ್ಪುತ್ತಿಲ್ಲ. I am sorry Gauri ಅವರೇ ಅಂತ ಅಂದುಕೊಳ್ಳುತ್ತಾ ಡೈರಿ ಓಪನ್ ಮಾಡಿದನು ಸಿದ್ಧಾರ್ಥ್. ಮೊದಲ ಪೇಜಿಯಲ್ಲಿ ಗೌರಿ ಲವ್ಸ್ ಕೃಷ್ಣ ಎಂದು ರೆಡ್ ಪೆನ್ನಿನಲ್ಲಿ ಬರೆದಿದೆ. ನೆಕ್ಸ್ಟ್ ಪೇಜ್ ಓಪನ್ ಮಾಡಿದನು. Date fifth July nineteen eighty nine ಎಂದು ಅದರಲ್ಲಿ ಬರೆದಿತ್ತು. ಅದನ್ನು ನೋಡಿ, ಅಂದರೆ ಡ್ಯಾಡ್ ಮದುವೆಗೆ ಒನ್ ಆ್ಯಂಡ್ ಹಾಫ್ ಇಯರ್ ಮೊದಲು ಆ್ಯಂಡ್ ಅವತ್ತು ಡ್ಯಾಡ್ ಬರ್ತ್ಡೇ ಸಹ ಅಂತ ಅಂದುಕೊಳ್ಳುತ್ತಾ ಗೌರಿಯವರು ಬರೆದಿರುವ ಡೈರಿ ಓದುವುದಕ್ಕೆ ಪ್ರಾರಂಭಿಸಿದನು ಸಿದ್ಧಾರ್ಥ್. ನನ್ನ ಜೀವನದಲ್ಲಿ ಮೊದಲ ಬಾರಿ ಡೈರಿ ಬರೆಯುತ್ತಿದ್ದೇನೆ. ನನ್ನ ಮನಸ್ಸಿನಲ್ಲಿರುವ ಭಾವನೆಗಳನ್ನೆಲ್ಲ ಆತನ ಜೊತೆ ಹೇಳಿಕೊಳ್ಳಲಾಗದೆ, ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಳ್ಳಲಾಗದೆ, ಬೇರೆ ಯಾರ ಜೊತೆ ಹೇಳಿಕೊಳ್ಳಬೇಕು ಅಂತ ಅರ್ಥವಾಗದೆ ಈ ರೀತಿ ಡೈರಿಯಲ್ಲಿ ಬರೆಯುತ್ತಿದ್ದೇನೆ. ಇವತ್ತೇ ಪ್ರಾರಂಭಿಸುವುದಕ್ಕೆ ಕಾರಣ ಸಹ ಇದೆ. ಇವತ್ತು ನನ್ನ ಕೃಷ್ಣನ ಬರ್ತಡೆ. ಫಸ್ಟ್ ಟೈಮ್ ಅವನ ಕೈಯೊಂದಿಗೆ ಕೈಯನ್ನು ಬೆರೆಸಿ ವಿಶ್ ಮಾಡಿದೆ. ನಮ್ಮ ಮೊದಲ ಸ್ಪರ್ಶ. ಈ ದಿನವನ್ನು ನನ್ನ ಜೀವನದಲ್ಲಿ ಯಾವತ್ತಿಗೂ ಮರೆಯಲಾರೆನು. ಕೃಷ್ಣನನ್ನು ಎರಡು ವರ್ಷಗಳಿಂದ ಹುಚ್ಚಿಯ ಥರ ಪ್ರೀತಿಸುತ್ತಿದ್ದೇನೆ. ಪ್ರತಿದಿನ ಕಾಲೇಜಿಗೆ ಹೋಗುವಾಗ ಬರುವಾಗ ಅವರ ಮನೆಯ ಮುಂದಲೇ ಹೋಗ್ತಾ ಇದ್ದೆ. ಕೃಷ್ಣ ಕಾಣಿಸುವ ತನಕ ಅಲ್ಲಲ್ಲಿಯೇ ಸುತ್ತಾಡುತ್ತಾ ಕಳ್ಳನೋಟ ನೋಡುತ್ತಿದ್ದೆ. ಅವನನ್ನು ನೋಡದೆ ದಿನ ಕಳೆಯುತ್ತಿರಲಿಲ್ಲ. ಎದುರು ಬೀಳಬೇಕೆಂದರೆ, ಮಾತನಾಡಬೇಕೆಂದರೆ ಏನೋ ಗೊತ್ತಿಲ್ಲದ ಭಯ. ಹಾಗಂತ ಸೀರಿಯಸ್ ಆಗಿ ಏನೂ ಇರುವುದಿಲ್ಲ. ಎಲ್ಲರೊಂದಿಗೆ ಮುಗುಳ್ನಗೆಯೊಂದಿಗೆ ಮಾತನಾಡುತ್ತಾ ಹೀರೋ ಥರ ಇರ್ತಾನೆ. ಅದಕ್ಕೆ ಪ್ರೀತಿಯಲ್ಲಿ ಬಿದ್ದೇನೇನೋ. ಅವನಿಗೋಸ್ಕರನೇ ಈ ಕಾಲೇಜಿನಲ್ಲಿ ಜಾಯಿನ್ ಆದೆ. ಈಗ ಡೈರೆಕ್ಟಾಗಿ ಅವನ ಜೊತೆ ಮಾತನಾಡುವ ಅವಕಾಶ ಸಿಕ್ಕಿದೆ. ಓದುತ್ತಿರುವ ಸಿದ್ಧಾರ್ಥ್ ಹೃದಯ ಭಾರವಾಗತೊಡಗಿತು.
ಡ್ಯಾಡ್ನನ್ನು ಇಷ್ಟೊಂದು ಪ್ರೀತಿಸಿದಳ, ಮತ್ತೆ ಮೊದಲೇ ಯಾಕೆ ಮದುವೆ ಮಾಡಿಕೊಳ್ಳಲಿಲ್ಲ ಎಂದು ಒಂದೊಂದು ಪೇಜ್ ತಿರುಗಿಸುತ್ತಾ ಏನು ನಡೆಯಿತು ಎನ್ನುವ ಟೆನ್ಷನ್ನಿಂದ ಆತುರದಿಂದ ಓದುತ್ತಿದ್ದಾನೆ ಸಿದ್ಧಾರ್ಥ್. ಎಲ್ಲರಲ್ಲಿ ಒಬ್ಬಳ ಥರ ನಿಧಾನವಾಗಿ ಕೃಷ್ಣಪ್ರಸಾದ್ನೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು ಗೌರಿ. ಆತನಿಗೆ ಇಷ್ಟವಾಗುವ ಅಡುಗೆಗಳು, ಸ್ವೀಟ್ಸ್ ಮನೆಯಲ್ಲಿ ಮಾಡಿಸಿಕೊಂಡು ತೆಗೆದುಕೊಂಡು ಹೋಗಿ ಕೊಡುತ್ತಿದ್ದಳು. ಕೃಷ್ಣಪ್ರಸಾದ್ ಟಾಪರ್ ಆಗಿರುವುದರಿಂದ ಡೌಟ್ಸ್ ಕೇಳುವ ನೆಪದಲ್ಲಿ ಪ್ರತಿದಿನ ಆತನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುತ್ತಿದ್ದಳು. ಕ್ರಮೇಣ ಅವರಿಬ್ಬರ ಮಧ್ಯೆ ಒಳ್ಳೆಯ ಸ್ನೇಹ ಬೆಳೆಯಿತು. ಗೌರಿ ಮಾಡುವ ಪ್ರತಿ ಕೆಲಸದಲ್ಲಿ ಅವನ ಮೇಲೆ ಆಕೆಗೆ ಇರುವ ಇಷ್ಟ ಕ್ಲಿಯರ್ ಆಗಿ ಕಾಣಿಸುತ್ತಿತ್ತು ಕೃಷ್ಣಪ್ರಸಾದ್ಗೆ. M B A first year exams ಮುಗಿದ ಮೇಲೆ ಹಾಲಿಡೇಸ್ ಟೈಮಲ್ಲಿ ತಮ್ಮ ಮನೆಯ ಬಳಿಯೇ ಸುತ್ತಾಡುತ್ತಾ ಸೈಟ್ ಹೊಡೆಯುತ್ತಿರುವ ಗೌರಿಯನ್ನು ಗಮನಿಸಿ ಹೊರಗಡೆಗೆ ಬಂದನು ಕೃಷ್ಣಪ್ರಸಾದ್. ಏನ್ ಮಾಡ್ತಿದ್ದೀಯಾ ಇಲ್ಲಿ ಎಂದ ಕೃಷ್ಣಪ್ರಸಾದ್ ಧ್ವನಿ ಕೇಳಿ ಹಿಂದಕ್ಕೆ ತಿರುಗಿ ನೋಡಿದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.